ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮಹಾಂತೇಶ್. ಇಷ್ಟು ದಿನ ನಾನು ಆ್ಯಕ್ಟ್ ಮಾಡೋದು ನೋಡಿದರೆ, ಫಸ್ಟ್ ಟೈಮು ಇವ್ರುಗಳಿಗೋಸ್ಕರ ನಾನು ಆ್ಯಂಕರ್ ಕೂಡ ಆಗಿದ್ದೀನಿ. ನನಗೂ ಒಂಥರ ಖುಷಿ ಇದೆ, ಹೊಸ ಅನುಭವ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ, ಆಶೀರ್ವದಿಸಿ. ಓಕೆ, ಹಾಯ್, ಎಲ್ರಿಗೂ ನಮಸ್ಕಾರ. ನಿಮಗೆ ಗೊತ್ತಿರೋ ಹಂಗೆ HebbuliCut ಇದೇ ಜುಲೈ 4 ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾ ಬಗ್ಗೆ ಹೀರೋಯಿನ್ ಹಾಗೂ ಹೀರೋ ಜೊತೆಗೆ ನಾನೊಬ್ಬ ಸಪೋರ್ಟಿಂಗ್ ರೋಲ್ ಆರ್ಟಿಸ್ಟ್ ಕೂತಿದ್ದೀನಿ. ಇದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಆ ಸಿನಿಮಾ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ನಿಮ್ಮ ಜೊತೆಗೆ ನಾವು ಹಂಚ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಈ ಒಂದು ವಿಡಿಯೋ. ಸೊ ಮೊದಲಿಗೆ ನಮ್ಮ ಹೀರೋ ಹತ್ರ ಹೋಗೋಣ, ಅವನ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ನಿನ್ನ ಬಗ್ಗೆ ಪರಿಚಯ ಮಾಡಿಕೊಡು.
ಎಲ್ರಿಗೂ ನಮಸ್ಕಾರ ರೀ. ನನ್ನ ಹೆಸರು ಮೌನೇಶ್ ನಟರಂಗ್ ಅಂತ. ಸಿಂಧನೂರು ಹತ್ರ ಗೊರಬಾಳ್ ಹುಡುಗ. ಈಗ ಆರ್ಟಿಸ್ಟಾಗಿ ವರ್ಕ್ ಮಾಡ್ತೀನಿ.
ಓಕೆ, ನೀನು ಏನೇನು ಕಲ್ತಿದೀಯಾ?
ಡ್ರಾಮಾ, ಡ್ಯಾನ್ಸ್ ಎರಡು. ಗದಗದಲ್ಲಿ ನಟರಂಗನ್ ಸಂಸ್ಥೆ ಐತಲ್ರಿ, ಅಲ್ಲೇ ಡ್ರಾಮಾ ಡ್ಯಾನ್ಸ್ 5 ವರ್ಷದಿಂದ ಕಲಿಯತ್ತಿದ್ದೆ.
ಹಾಂ, ಓಕೆ ಓಕೆ ಮೊದಲನೇ ಬಾರಿಗೆ ಡೈರೆಕ್ಟ್ರು ನಿನ್ನ ಹತ್ರ ಬಂದು ಈ ಥರದ್ದೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ಈ ಥರದ್ದೊಂದು ಪಾತ್ರ ಅಂದ್ಕೊಂಡಿದ್ದೀನಿ, ನೀವು ಮಾಡಬೇಕು ಅಂತ ಬಂದಾಗ ನಿನ್ಗೆ ಹೆಂಗೆ ಅನಿಸ್ತು?
ಫಸ್ಟ್ ಅಂದ್ರೆ ನನಗೆ ಗೊತ್ತಿಲ್ಲ ಅವ್ರು ಯಾರಂತ.
ಹ್ಞೂ
ನಾ ಹೊರಗ್ಲಿದ್ದ ಒಳಗೆ ಬಂದೆ.
ಹ್ಞೂ
ಒಳಗಿದ್ರು ಅವ್ರು ಮೊದ್ಲು. ಸ್ಕ್ರಿಪ್ಟ್ ಕೊಟ್ರ, ಸಿನಿಮಾ ಮಾಡ್ತೀವಿ ರೀ, ಆಡಿಷನ್ ಮಾಡಕ್ಕೆ ಬಂದ್ವಿ, ಏನು ಕೇಳಿಲ್ಲ.
ಹ್ಞೂ
ಬಂದಿಂದ ನೀವು ರಾಯಚೂರಲ್ಲಿ ಸಿಂಧನೂರಲ್ರಿ ಅಂತಂದ್ರೆ, ಹೌದು ಸರ್ ಅಂತಾನೆ.
ಹ್ಞೂ
ಒಮ್ಮೆ ಸ್ಕ್ರಿಪ್ಟ್ ಕೊಟ್ಬಿಟ್ರು, ಏ ಇದು ಬಾಯ್ಪಾಠ ಮಾಡ್ಕೊಂಬರ್ರಿ, ಕಲ್ಕೊಂಬರ್ರಿ ಅಂತ.
ಹ್ಞೂ
ಏ ನಾ ಯಾರಪ್ಪ ಇವರು, ಎದಕ್ಕೆ ಕೊಟ್ರ ಅಂತ.
ಹ್ಞೂ
ಆಮೇಲೆ ಸ್ಕ್ರಿಪ್ಟ್ ನೋಡಿಂದ ಅದ್ರಾಗಿತ್ತು ರೀ ಸೀನ್ಸ್ ಇತ್ತು, ವಿಷಯ ಇತ್ತು.
ವಿಷಯ. ಹ್ಞೂ
ಏ ಕೊಟ್ರೆ ಸುಮ್ಮನೆ ಮಾಡೋಣ ತಗೋ ಅಂತೇಳಿ ಮಾಡಿದೆ.
ಹ್ಞೂ
ಅಂದ್ರೆ ಒಂದು ಮೌಲ್ ಅಂತ ಒಂದು ಕ್ಯಾರೆಕ್ಟ್ರ್ ಕೊಟ್ಟಿದ್ರಿ, ಅದು ಮಾಡಿದೆ.
ಹ್ಞೂ ಹ್ಞೂ
ಅವ್ರಿಗೆ ಅದು ಇಷ್ಟ ಆಯ್ತು ಹೆಂಗೆ ಗೊತ್ತಿಲ್ಲ.
ಹ್ಞೂ
ಆ ವಿನಯ್ ಅಂತ ಕ್ಯಾರೆಕ್ಟರ್ ನಾನು ಮೊದ್ಲ ನೋಡ್ಕೊಂಬಿಟ್ಟಿದ್ದೆ ಅದನ್ನ.
ಹ್ಞೂ
ಇದನ್ನು ಒಂದು ಅಕಸ್ಮಾತ್ ಅದು ವರ್ಕೌಟ್ ಆಗಲಿಲ್ಲ ಅಂದ್ರೆ ಇದು ಮಾಡೋಣ ಅಂತ.
ಹ್ಞೂ ಹ್ಞೂ
ಹಿಂದಡಿ ಸರ್ ಇದು ಒಂದು ಸಲ ಟ್ರೈ ಮಾಡ್ತೀನಿ ರೀ ಅಂತ ಅಂದೆ.
ಹ್ಞೂ ಹ್ಞೂ
ಮಾಡಂತ ಅಂದ್ರೆ ಮಾಡಿದೆ ಸರ. ಮಾಡಿಂದ ಅವ್ರಿಗೆ ಫುಲ್ಲು ಇಷ್ಟ ಆಗ್ಬಿಟ್ಟು ಆ್ಯಕ್ಟಿಂಗ್ ನೋಡಿ, ಏ ಇವ್ನು ಮಾಡ್ತಾನ, ಮಾಡಿಸ್ಬೋದು ಇವ್ನ ಕೈಲಿ ಅಂತೇಳಿ ಅದೊಂದು ಪಾತ್ರ ನನಗೆ ಕೊಟ್ಟು, ಅದೊಂದು ಸೀನ್ ಕೊಟ್ಟಿಂದ ಬೇರೆ ಬೇರೆ ಅದು ವಿನಯ್ ಕ್ಯಾರೆಕ್ಟರ್ ಅಂಬೋದು ಬೇರೆ ಬೇರೆ ಸೀನ್ಸ್ ಎಲ್ಲ ಮಾಡಿಸಿದ್ರು.
ಓಕೆ. ಹ್ಞೂ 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 ಹಾಂ ಹ್ಞೂ
ಬಂದು ತಲೆ ಕೈ ಆಡಿಸಿ ಏರ್ಸ್ಬಿಡ್ರಿ, ಕಾಲ್ ಮಾಡ್ತೀವಿ ಅಂತ ಹೇಳಿದ್ರು. ಹೋಗಿ ಒಂದು ವಾರಕ್ಕೆ ಕಾಲ್ ಬಂತು, ಈ ಸಿನಿಮಾಕ್ಕೆ ಹೀರೋ ಆಗಿ ಸೆಲೆಕ್ಟ್ ಆಗಿರಿ.
ಹ್ಞೂ ಸೂಪರ್ super.
ಅವಾಗ ನನಗೆ ಗೊತ್ತಾಗಿದ್ರಿ ಟೈಟಲ್ ಏನಂದ್ರೆ HebbuliCut ಅಂತ.
Okay okay.
ಅಲ್ಲಿ ಮಟ್ಟ ನನಗೆ Cinema ಅಂಬೋದು ಗೊತ್ತಿದ್ದಿಲ್ಲ ಅದು.
Yes, ಮತ್ತೆ ಬರ್ತೀನಿ ನಿನ್ನ ಹತ್ರ. ಎಸ್, ಇವಾಗ ಹೀರೋಯಿನ್ನು, ನಿನ್ನ ಹೆಸರು, ನಿನ್ನ ಪರಿಚಯ ಮಾಡ್ಕೊಳಮ್ಮ.
ನನ್ನ ಹೆಸರು ಅನನ್ಯ. ನಾನಿವಾಗ 10th study ಮಾಡ್ತಾಯಿದ್ದೀನಿ. ನಮ್ಮೂರು ಹಾಸನ್ನು, ಇರೋದು ಬೆಂಗಳೂರು.
ನಿನಗೆ ಈ ಸಿನಿಮಾದಲ್ಲಿ, ನೀನು ಇವಾಗ SLC ಓದ್ತಾ ಇದ್ದೀನಿ ಅಂತ ಹೇಳಿದೆ. ಈ ಸಿನಿಮಾ ನಿನಗೆ ಬಂದಾಗ, ಈ ಪಾತ್ರ ಬಂದಾಗ ನಿನಗೆ ಹೇಗೆ ಅನ್ನಿಸ್ತು? ಡೈರೆಕ್ಟ್ರು ಹೇಗೆ ನಿನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು ಆ ಪಾತ್ರಕ್ಕೆ?
ನನಗೆ ಫಸ್ಟು ತುಂಬ ಖುಷಿ ಆಯಿತು. ಡೈರೆಕ್ಟ್ರ್ ಸರ್ನ ನಾವೇ ಮೀಟ್ ಮಾಡೋಕ್ಕೆ ಹೋಗಿದ್ವಿ. ಸರ್ರು ನನ್ನ ಫೋಟೋ ನೋಡಿ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಸರ್ ಹೇಳಿದ್ರು. ನನಗಿಂತ ಜಾಸ್ತಿ ನಮ್ಮ ಅಪ್ಪಂಗೆ ಜಾಸ್ತಿ ಖುಷಿ ಆಯಿತು.
ಓ,
ನಾನು ಇದಕ್ಕಿಂತ ಒಂದು ಮೂವಿ ಮೊದಲೇ ಆ್ಯಕ್ಟ್ ಮಾಡಿದ್ದೆ, ಇನ್ನೂ ಒಂದು ಮೂವಿ ಚಾನ್ಸ್ ಸಿಕ್ತಲ್ಲ, ಅದಕ್ಕೆ ತುಂಬ ತುಂಬ ಖುಷಿ ಆಯಿತು.
ಓಕೆ. ನೀನು ಈ ಸಿನಿಮಾದಲ್ಲಿ ಪಾತ್ರ ಮಾಡಬೇಕಾದಾಗ ನಿನಗೆ ಉತ್ತರ ಕರ್ನಾಟಕ ಭಾಷೆ ಬರಲ್ಲ, ನೀನು ಹಾಸನವಳು, ಹೇಗೆ ಕ್ಯಾರಿ ಮಾಡಿದೆ? ಆ ಭಾಷೆ ನಿನಗೇನಾದರೂ ಕಷ್ಟ ಆಯಿತಾ ಹೇಗೆ?
ಕಷ್ಟ ಆಯಿತು. ಸ್ಕ್ರಿಪ್ಟ್ ಕೊಟ್ಟಿದ್ರಲ್ಲ ಸರ್ರು, ಅದನ್ನು ಪ್ರಾಕ್ಟೀಸ್ ಮಾಡಿ ಮಾಡಿ ಒಂದು ಎರಡು ಮೂರು ಸಲ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಸರ್ ಹತ್ರನೂ ಒಂದು ಎರಡು ಸತಿ ಒಪ್ಪಿಸಿ ಆಮೇಲೆ ಮಾಡಿದೆ. ಅಂದರೂ ಕಷ್ಟ ಆಯಿತು, ಹಂಗೋ ಹಿಂಗೋ ಮಾಡಿದೆ.
ಓ, ಅಲ್ಲ, ನೀನು ಇಷ್ಟೊಂದು ನರ್ವಸ್ ಆಗಿ ಮಾತಾಡ್ತಾ ಇದೆಯಲ್ಲ, ರೀಲ್ಸಲ್ಲಿ ಅಷ್ಟು ಅಗ್ರೆಷನಲ್ಲಿ ಆ್ಯಕ್ಟ್ ಮಾಡ್ತೀಯಾ. ನೀನು ನೋಡಿದ್ರೆ ನಾನು ಮೈಸೂರು ಎಂಟ್ರಾದಾಗ ನನಗಿಂತಲೂ ನಿನ್ನೆ ಹೆಚ್ಚಿಗೆ ಮಾತಾಡಿಸ್ತಾ ಇದ್ರು, ನನಗಿಂತಲೂ ನೀನೇ ಫೇಮಸ್ ಆಗಿದೆಯಾ, ಅದ್ರ ಬಗ್ಗೆ ಏನು ಹೇಳ್ತೀಯಾ?
ಇಷ್ಟೊಂದು ಜನ ಫ್ಯಾನ್ಸ್ ನೋಡಿ ತುಂಬ ಖುಷಿ ಆಗುತ್ತೆ. ಅದು ರೀಲ್ಸ್ ಅಂದರೆ ನಾನು ಒಬ್ಬಳೇ ಇರ್ತೀನಲ್ವ, ಅಪ್ಪ ಅಮ್ಮ ಇರ್ತಾರಲ್ವ, ಅವ್ರ ಜೊತೆ ಜಾಸ್ತಿ ಬರ್ತೀನಲ್ಲ, ಅದಕ್ಕೆ ಅಷ್ಟು ಚೆನ್ನಾಗಿ ಮಾಡ್ತೀನಿ. ಎಲ್ಲ ಈಗೆಲ್ಲ ಹೊಸಬ್ರಲ್ವ, ಅದಕ್ಕೆ ಸ್ವಲ್ಪ ನರ್ವಸ್ ಆಗುತ್ತಷ್ಟೆ.
ಓಕೆ, ಏನು ನರ್ವಸ್ ಮಾಡ್ಕೋಬೇಡ, ನಾವೆಲ್ಲ ಟೀಮು ನಿನಗೆ ಅಣ್ಣಂದ್ರ ಥರ ಎಲ್ಲ ನೀನು ಸಪೋರ್ಟ್ ಮಾಡ್ತೀವಿ, ಏನು ತಲೆ ಕೆಡಿಸ್ಕೋಬೇಡ. Okay, back to cinema. So cinema ನಿಮ್ಮಿಬ್ರಿಗೂ cinema ಸಿಕ್ಕಾಯಿತು, ಇನ್ನೇನು ಶೂಟು ಸ್ಟಾರ್ಟ್ ಆಯಿತು. ಫಸ್ಟ್ ಡೇ ಶೂಟು, ನಿನ್ನ ಲೈಫಲ್ಲಿ ಮೊದಲನೇ ಸಾರಿ ಸಿನಿಮಾ ಮಾಡ್ತಾ ಇದೆಯಾ, ಆ ಅನುಭವ ಹೇಗಿತ್ತು? ಫಸ್ಟ್ ಡೇ ಕ್ಯಾಮ್ರಾ ಫೇಸ್ ಮಾಡಬೇಕಾದಾಗ ಹೇಗೆ ಅನ್ನಿಸ್ತು?
ನಿಜವಾಗ್ಲೂ ಭಯ ಅಂತ ಇತ್ತು ಸರ್. ಯಾಕಂದ್ರೆ ನಾವು ನಾಟಕ ಮಾಡ್ಬೇಕಾದ್ರೆ ಸ್ಟೇಜ್ ಮೇಲೆ ಹೋಗ್ಬೇಕಾದ್ರೆ ನಾನು ಒಂದೆರಡು ಬೆನ್ನಿಗೆ ಬಡ್ಸ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಧೈರ್ಯ ಬರಲಿ ಅಂತ.
ಹ್ಞೂ ಹ್ಞೂ
ಫಸ್ಟ್ ಡೇಸನೇ ಭೀಮರಾಜ್ ಸರ್ ಕೈಲಿ ಒಂದೆರಡು ಬಡ್ಸ್ಕೊಂಡು ಕ್ಯಾಮ್ರಾ ಮುಂದೆ ನಿಂತು ಆ್ಯಕ್ಟ್ ಮಾಡಿರೋದು.
ಹ್ಞೂ ಓಕೆ ಓಕೆ.
ಕೈ ಕಾಲೆಲ್ಲ ತಣ್ಣಗಾಗಿದ್ದವು.
ಹ್ಞೂ
ಫಸ್ಟ್ ಡೇ ಏನು ತಪ್ಪು ಮಾಡಿಬಿಟ್ರೆ ಬೈತಾರೇನೋ ಅಂತ.
ಓ
ಎಷ್ಟೋ ತಪ್ಪು ಮಾಡಿದ್ರು ಅವರು ತಿದ್ದಿ, ಇಲ್ಲ ಹಿಂಗೆ ಮಾಡು, ಏನಾಗಲ್ಲ, ಹೆದರ್ಬೇಡ, ಚಲೋ ಮಾಡೈತಿ ಮಾಡಂತೇಳಿ ಅಷ್ಟು ನೀಟ್ನಾಗ ಆ ಪಾತ್ರನ ಮಾಡಿಸಿ ಜೀವ ತುಂಬಿನಿ ಅಂತ ಅನ್ಕೊಂಡಿನಿ ಸರ್ ನಾನು.
ಹ್ಞೂ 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 ಎಸ್, ಇಲ್ಲ, ಎಸ್, ಓಕೆ.
ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ. ಖುಷಿ ಆಯ್ತು ಸರ್ ಮಾಡಿದ್ದು.
ತುಂಬ ಚೆನ್ನಾಗಿ ಅಭಿನಯಿಸಿದ್ಯಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ನಾನು ಸಿನಿಮಾ ನೋಡಿದ್ದೀನಿ. ನಿನ್ನ ಈ ಹಾರ್ಡ್ ವರ್ಕಿಗೆ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನೀನು ಶೂಟಲ್ಲಿರ್ಬೇಕಾದಾಗ ನಿನಗೆ ಸೈಕಲ್ ಹೊಡೆಯೋ ಟಾಸ್ಕ್ಗಳು ತುಂಬ ಇದೆ. ಓಕೆ, ನಿನಗೆ ಮುಂಚೆ ಸೈಕಲ್ ಬರ್ತಾ ಇತ್ತಾ?
ಹಾಂ, ನಾನು ಸೈಕಲ್ಲು ಯಾವಾಗಲೂ ಹೊಡಿತಿದ್ದೆ. ನಮ್ಮ ಹತ್ರ ಸೈಕಲ್ ಇದೆ ನಮ್ಮ ಮನೇಲಿ, ಯಾವಾಗಲೂ ಹೊಡಿತಾ ಇರ್ತೀವಿ, ಅದಕ್ಕೆ ಅಭ್ಯಾಸ.
ಓಕೆ, ಆ್ಯಕ್ಟಿಂಗಲ್ಲಿ ಸೈಕಲ್ ಹೊಡೆದಿಲ್ಲ ಅಲ್ವಾ?
ಹಾಗಾಗಿ ಹಾಂ, ಆ್ಯಕ್ಟಿಂಗಲ್ಲಿ ಇದೇ ಮೂವಿ ಫಸ್ಟು. ಆ್ಯಕ್ಟಿಂಗ್ ಮಾಡೋದಕ್ಕಿಂತ ಜಾಸ್ತಿ ಸೈಕಲ್ಲೇ ತುಳಿದಿರೋದು.
Okay okay. So ಶೂಟಿಂಗ್ ನಿನ್ನ ಪ್ರಕಾರ ಶೂಟಿಂಗ್ ಅನುಭವ ನಿನಗೆ ಹೇಗಿತ್ತಮ್ಮ?
ತುಂಬ ಚೆನ್ನಾಗಿತ್ತು. ಎಲ್ಲಕ್ಕಿಂತ ಜಾಸ್ತಿ ರಾಯಚೂರು ಭಾಷೆ ಮಾತಾಡಬೇಕು ಅಂದರೆ ಸ್ವಲ್ಪ ಭಯ ಇತ್ತು. ಆಮೇಲೆ ಕ್ಯಾಮ್ರಾ ಮುಂದೆ ಹೋಗೋಕ್ಕೂ ಭಯ ಇತ್ತು. ಮೊದಲು ಒಂದು ಮೂವಿ ಮಾಡಿದ್ರಿಂದ ಒಂದು ಸ್ವಲ್ಪ ಭಯ ಇತ್ತು ಅಷ್ಟೇ. ಹೊಸ ಜನ, ಉತ್ತರ ಕರ್ನಾಟಕ ಫಸ್ಟ್ ಟೈಮ್ ಬಂದಿರೋದು, ಸ್ವಲ್ಪ ಭಯನೂ ಇತ್ತು, ಹಾಗೆ ಜಾಸ್ತಿ ಖುಷಿ ಇತ್ತು.
ಓಕೆ, ನೀನು ಈ ಫಿಲ್ಮ್ ಕೋರ್ಸು, ಆ್ಯಕ್ಟಿಂಗು, ಡ್ಯಾನ್ಸು ಈ ಥರದ್ದೇನಾದರೂ ಕ್ಲಾಸಿಗೆ ಹೋಗ್ತಾ ಇದ್ದಾ?
ಇಲ್ಲ, ಯಾವ ಕ್ಲಾಸ್ಗೂ ಹೋಗಿಲ್ಲ ನಾನು.
ಹ್ಞೂ.
ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು ಮತ್ತು ಯೂಟ್ಯೂಬಲ್ಲಿ ಮೂವೀಸ್ ಎಲ್ಲ ನೋಡಿ ನೋಡಿ ಪ್ರಾಕ್ಟೀಸ್ ಮಾಡಿರೋದಷ್ಟೆ.
ಓಕೆ ಓಕೆ ನೀನು ಈ ಸಿನಿಮಾದಲ್ಲಿ ಫೈಟ್ ಎಲ್ಲ ಮಾಡಿದ್ಯಾ, ಡ್ಯಾನ್ಸ್ ಎಲ್ಲ ಮಾಡಿದ್ಯಾ, ಆ ಅನುಭವ?
ಫೈಟ್ ಮಾಡ್ಬೇಕಾದ್ರೆ ಒಂದೊಂದೇಟು ಹೊಡೆತ ಬಿದ್ದೈತಿ ರೀ, ನನಗೂ ಬಿದ್ದೈತಿ, ಅವ್ರಿಗೂ ಬಿದ್ದೈತಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅದು ಒಡೆಯರ್ ದಿವಸ ಆ್ಯಕ್ಟಿಂಗ್ ಮಾಡೋದೈತಿಲ್ಲ, ಅದು ಭಾಳ ಕಷ್ಟ. ಒಡೆ ಅಂತಂದ್ರೆ ರೆಪ್ಪನಾಗ ಹೊಡೆದು ಬಿಡೋದು, ಅದೊಂದು ಸ್ವಲ್ಪ ಟಚ್ ಅಲ್ಲಾರಂಗೆ ಆ್ಯಕ್ಟ್ ಮಾಡ್ಬೇಕಲ್ಲ, ಅದೊಂದು ಸ್ವಲ್ಪ ಕಷ್ಟ.
ಹ್ಞೂ ಹ್ಞೂ
ಆದ್ರೆ ಮ್ಯಾನೇಜ್ ಮಾಡ್ಕೊಂಡು ಮಾಡಿವಿ.
ಹ್ಞೂ
ಇನ್ನೊಂದು ಡ್ಯಾನ್ಸ್ ಅಂತ ಬಂದ್ರೆ ಒಂದು ಸ್ವಲ್ಪ ನಾನು ಡ್ಯಾನ್ಸ್ ಎಲ್ಲ ಕಲ್ತಿದ್ನೆ, ಅದ್ರ ಒಂದು ಸ್ವಲ್ಪ ಸ್ಪೀಡ್ ಅದೀನಂತ ಅಂದ್ಕೊಂಡಿನಿ ಸರ್ ನಾನು.
ಹ್ಞೂ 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 ಹ್ಞೂ.
ಇವಳು ಜೋಡಿ ನಾನು ಮ್ಯಾಚಿಂಗ್ ಮಾಡೋದೊಂದು ನನ್ನ ದೊಡ್ಡ ಚಾಲೆಂಜ್ ಅದು.
ಓಕೆ ಓಕೆ
ನಾನು ಸ್ಪೀಡ್ ಮಾಡಿದ್ರೆ ಅವಳು ಸ್ಲೋ ಆಗೋದು, ನಾನು ಅವಳಿಗೆ ಮ್ಯಾನೇಜ್ ಮಾಡ್ಬೇಕಾಗಿತ್ತು.
ಹ್ಞೂ. ಓಕೆ ಓಕೆ
ಹಂಗಾಗಿ ಅದು ಒಂದು ರೋಪ್ ಕಟ್ ಮೇಲೆ ಜಗದಿತ್ತು, ಅದು ಅಂತ ಸಿಕ್ಕಾಪಟ್ಟೆ ಮಾಡಿವಿ.
ಹ್ಞೂ ಹ್ಞೂ. ಸೈಕಲ್ ಹೊಡೆದಿದ್ರಾ?
ಹಾಂ, ಅದು ಮಾತ್ರ ಭಾಳ ಚಾಲೆಂಜ್ ಇತ್ತು ಸರ್, ಆದ್ರೆ ಮ್ಯಾನೇಜ್ ಮಾಡಿವಿ.
ಹಾಂ. ಓಕೆ ಓಕೆ.
ಅಲ್ಲೆಲ್ಲೆಲ್ಲ ತಪ್ಪಾಗಿದ್ದ ಕಂಡೈತಿ ಅದ್ರಾಗ.
ಹಾಂ.
ಅಷ್ಟೆ.
ಓಕೆ, ಮೊದಲನೇ ಸಾರಿ ಈ ಕತೆ ಕೇಳಿದಾಗ ಒಂದು ಹೇರ್ ಸ್ಟೈಲ್ ಮೇಲೂ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ನಿನ್ಗೆ ಅನ್ನಿಸ್ದಾಗ ಓವರಾಲ್ ಆಗಿ ಈ ಸಿನಿಮಾ ಬಗ್ಗೆ ಏನು ಹೇಳಕ್ಕೆ ಹೋಗ್ತೀಯ? ಕತೆ ನೀನು ಫಸ್ಟ್ ಟೈಮ್ ಕೇಳಿದಾಗ ಏನು ಅನಿಸಿತ್ತು?
ಸತ್ಯವಾಗಿ ಹೇಳ್ಬೇಕಂದ್ರೆ ನಾನು ಸ್ಟಾರ್ಟಿಂಗ್ ಕತೆನೂ ಹೇಳಿಲ್ಲ, ಕತೆ ಕೇಳಿಲ್ಲ.
ಹ್ಞೂ ಹ್ಞೂ
ಒಂದು ಶೂಟಿನ ಸ್ಟಾರ್ಟ್ ಹಾಕಿ ಒಂದೊಂದು 25 ದಿನ ಇರ್ಬೇಕಾದ್ರೆ ಮುಂಚೆ ಕರ್ಸ್ಕೊಂಡಿದ್ರು, ಯಾಕಂದ್ರೆ ರಿಹರ್ಸಲ್ ಮಾಡಿಸಿದ್ರು.
ಹ್ಞೂ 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 ಹ್ಞೂ
ನನಗೆ ಏನು ಗೊತ್ತ ಅಂದ್ರೆ ಮಿಡ್ಲ್ ಲಾಸ್ಟ್ ಹಂಗೆಲ್ಲ ಮಾಡ್ತಿರ್ತೀವಲ್ಲ ರಿಹರ್ಸಲ್, ಅದು ಏನು ಗೊತ್ತಲ್ಲ ಏನು ಮಾಡತ್ತೀವಂತ.
ಹ್ಞೂ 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 ಹ್ಞೂ
ಎಲ್ಲ ಸಿನಿಮಾ ಎಲ್ಲ ಶೂಟಿಂಗ್ ಮುಗಿದು ಎಡಿಟಿಂಗ್ ಆಗಿ ಮ್ಯೂಸಿಕ್ ಆಗಿದ್ಮೇಲೆ ಒಂದು ಶೋ ಮಾಡಿದ್ರು ಲಾಸ್ಟ್ ಟೈಮ್ ನಾವು ನೀವು ಭೇಟಿ ಆಗಿದ್ವಿ.
ಹ್ಞೂ ಹ್ಞೂ ಹ್ಞೂ. ಹೌದೌದು.
ಅವಾಗ ನೋಡಿ ಗೊತ್ತಾಗಿದ್ದು ನಂಗೆ, ಅಲ್ಲಿವರೆಗೆ ಕತೆನೋ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ.
ಓ, ಅಲ್ಲಿವರೆಗೂ ಕತೆನೇ ಗೊತ್ತಿಲ್ಲ. ಯಪ್ಪ, ಇದು ನನಗೆ ತುಂಬ ಆಶ್ಚರ್ಯಕರ ಸಂಗತಿ. ಯಾಕೆ ಗೊತ್ತಾ, ಇಡೀ ನನಗೆ ಭೀಮ್ರಾವ್ ಅವರು ನನ್ನ ಹತ್ರ ಬಂದಾಗ ನನಗೆ ಪಾತ್ರ ಹೇಳಿದರು, ಸರ್ ಈ ಲೈನಲ್ಲಿ ಈ ಸಿನಿಮಾ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂತ. ನಾನು ಫಸ್ಟ್ ಟೈಮ್ ಕತೆ ಕೇಳಿದಾಗ ಆಮೇಲೆ ಶಾಕು, ಹಿಂಗೂ ಒಂದು ಆಲೋಚನೆ ಮಾಡ್ಬೋದಾ ಅಂದರೆ ಒಂದು ಕಟ್ಟಿಂಗ್ ಇಟ್ಕೊಂಡು ಇಷ್ಟು ಒಳ್ಳೆ ವಿಷಯನ ಇಷ್ಟು ಇಂಪ್ಯಾಕ್ಟಾಗಿ ಹೇಳ್ಬೋದಾ ಅಂತ ಅನಿಸಿದ್ದು. ನನ್ನ ಪಾತ್ರ ಕೂಡ ತುಂಬ ಚೆನ್ನಾಗಿ ಕಟ್ಕೊಂಡಿದ್ರು, ಕ್ರಿಯೇಟ್ ಮಾಡಿದರು. ಸೊ ಆಮೇಲೆ ಫುಲ್ ಹ್ಯಾಪಿಯಾಗಿದ್ದೆ. ಅದು ಆದಮೇಲೆ ಇವನ ಪಾತ್ರಕ್ಕೆ ಬಂದಾಗ, ಅಮ್ಮ, ಎಂಥ ದೊಡ್ಡ ಪಾತ್ರ ಅದು. ಆ ಪಾತ್ರ ಈ ಹುಡುಗನಿಗೆ ಕೊಟ್ಟಿದ್ರಲ್ಲ, ಈ ಹುಡುಗನು ಅಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಕೆಲಸ ಮಾಡಿದ್ದಾನೆ. ಆ ಔಟ್ಪುಟ್ ಇವತ್ತು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ. ಭೀಮ್ರಾವ್ ಅವರು ಫಸ್ಟ್ ಬಂದು ನನಗೇನು ಕತೆ ಹೇಳಿದರು, ಅದಕ್ಕಿಂತಲೂ 10 ಪಟ್ಟು ಹೆಚ್ಚಿಗೆ ಇವತ್ತು ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ಆ ಎಫರ್ಟು. ಸೊ ಅದು ಭಾಳ ಖುಷಿ ವಿಚಾರ. ಜೊತೆಗೆ ಒಂದಿಷ್ಟು ಇವರು ಸ್ನೇಹಿತರುಗಳಿದ್ದಾರೆ. ಅಂದರೆ ರಾಯಚೂರಲ್ಲಿ ಈ ಸಿನಿಮಾ ಕಂಪ್ಲೀಟಾಗಿ ಶೂಟ್ ಮಾಡಿದ್ವಿ. ದೀಪಕ್ ಅಂತ DOP is a wonderful technician. ಅವರು ಕನ್ನಡದಲ್ಲಿ ಒಂದಿಷ್ಟು ಸಿನಿಮಾಗಳು ಮಾಡಿದ್ದಾರೆ, ಈಗ ತೆಲುಗುದಲ್ಲೂ ತುಂಬ ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ನು ಅವರು. ಈ ಸಿನಿಮಾದ ಒಂದು ಬಲ ಹೇಳಬೇಕು ಅಂದರೆ ಒಂದು ಬಲನೇ ಅವರು. ಯಾಕೆಂದರೆ ಡೈರೆಕ್ಟ್ರು, DOP best friends and ಗಂಡ ಹೆಂಡ್ತಿ ಥರ ಸೆಟ್ಟಲ್ಲಿದ್ದರು. ಹೇಳ್ಬೇಕಂದ್ರೆ ಗಂಡ ಹೆಂಡ್ತಿ ಥರ ಸೆಟ್ಟಲ್ಲಿದ್ದರು. ಯಾಕಂದರೆ ಅವರ ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಅಷ್ಟು ಅದ್ಭುತವಾಗಿ ಇತ್ತು. ಆಮೇಲೆ ಅವರು ಇನ್ನೂ ಒಂದಿಷ್ಟು ಸ್ನೇಹಿತರು ಪ್ರೊಡಕ್ಷನ್ ಹ್ಯಾಂಡಲ್ ಮಾಡ್ತಾಯಿದ್ರು. ಹೀಗಾಗಿ ಭೀಮ್ರಾವ್ ಅವರಿಗೆ ಸಿನಿಮಾ ಶೂಟ್ ಮಾಡೋದು ಈಸಿ ಆಯಿತು. ಆ ಟೀಮ್ನ ಅಷ್ಟು ಚೆನ್ನಾಗಿ ಫಾರ್ಮ್ ಮಾಡಿ ಇಟ್ಟಿದ್ರು. ಇನ್ನು ಇವರಿಬ್ಬರೇ ಅಲ್ಲದೆ ಇನ್ನೂ ಮೂರ್ನಾಲ್ಕು ಜನ ಮಕ್ಕಳಿದ್ದಾರೆ. ಇವ್ರದ್ದು ಏನು ಅಂದರೆ ಒಂದು ಬೆಟಾಲಿಯನ್, ಈ ಗ್ಯಾಂಗ್. ಈ ಮಕ್ಕಳ ಜೊತೆ ಸಿನಿಮಾ ಮಾಡೋದಂದರೆ ಗೊತ್ತಲ್ಲ ನಿಮಗೆ. ಇವ್ರಿಗೆಲ್ಲ ಒಂದೊಂದು ಸೈಕಲ್ ಕೊಟ್ಟಿರ್ತಾರೆ. ಒಬ್ಬ ಈ ದಿಕ್ಕಿಗೆ ಹೋದ್ರೆ ಒಬ್ಬ ಈ ದಿಕ್ಕಿಗೆ ಹೋಗಿರ್ತಾನೆ. ಬಟ್ ಇಲ್ಲಿ ಶಾಟ್ ರೆಡಿ ಇದೆ ಅಂತ ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಏನು ಸೈಕಲ್ ಕೊಟ್ಟರೆ ಊರು ಸುತ್ತಕ್ಕೆ ಹೋಗ್ಬಿಡೋದು. ಇವ್ರ ಹತ್ರ ಫೋನ್ ಇಲ್ಲ, ಇವರು ಪೇರೆಂಟ್ಸ್ ಕಡೆ ಫೋನ್ ಇದೆ. ಇವರು ಅಷ್ಟಿಷ್ಟು ಸೆಟ್ಟಲ್ಲಿ ತರಲೆ ಮಾಡಿಲ್ಲ. ಬಟ್ ಇವ್ರ ಜೊತೆ ಎಲ್ಲ ಶೂಟ್ ಮಾಡುವಾಗ ಒಂದು ಆ್ಯಂಬಿಯನ್ಸ್ ಇತ್ತಲ್ಲ, ಅದು ತುಂಬ ವಂಡರ್ಫುಲ್ ಆಗಿತ್ತು. ಅದು ತುಂಬ ನಾನು ಎಂಜಾಯ್ ಮಾಡಿದ್ದೀನಿ ಪರ್ಸ್ನಲಿ. ಈ ಒಂದು ಒಳ್ಳೆ ಸಿನಿಮಾನ ನೀವೆಲ್ಲರೂ ಸೇರಿ ಗೆಲ್ಲಿಸ್ಬೇಕು. ಇಲ್ಲಿವರೆಗೂ ನಮ್ಮ ಜವಾಬ್ದಾರಿ ಇತ್ತು, ಸಿನಿಮಾ ಮಾಡೋವರೆಗೂ ನಮ್ಮ ಜವಾಬ್ದಾರಿ ಇತ್ತು. ಈ ಸಿನಿಮಾನ ನಿಮ್ಮ ಮಡಿಲ್ಗೆ ಹಾಕ್ತಾ ಇದ್ದೀವಿ. ಇನ್ಮೇಲೆ ನಿಮ್ಮ ಜವಾಬ್ದಾರಿ. ಜುಲೈ 4 ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ನೀವೆಲ್ಲರೂ ಸಿನಿಮಾ ನೋಡಿ, ಹರಸಿ, ಹಾರೈಸಿ, ಏನಾದರೂ ತಪ್ಪಿದ್ದಲ್ಲಿ ತಿದ್ದಿ, ಮತ್ತು ಬೇರೆ ಮುಂದಿನ ಸಿನಿಮಾ ಮಾಡುವಾಗ ಅದನ್ನು ಕರೆಕ್ಷನ್ ಮಾಡಿಕೊಂಡು ಮತ್ತೆ ಹೊಸ ಸಿನಿಮಾ ಮಾಡ್ತೀವಿ. ಈಗ ಹೇಳ್ತಾ ಈ ಒಂದು ತಂಡನ ಸಪೋರ್ಟ್ ಮಾಡಿ. ನಿಮ್ಮ ಈ ಸಪೋರ್ಟು, ಪ್ರೀತಿ, ಆಶೀರ್ವಾದ ನಮಗೊಂಥರ ಶ್ರೀರಕ್ಷೆ ಇದ್ದಂಗೆ. ಅದನ್ನಿಟ್ಕೊಂಡು ಮುಂದೆ ಹೋಗೋಕ್ಕೆ ಆಗೋದು ನಮ್ಮ ಕೈಲಿ. ಮಿಸ್ ಮಾಡಬೇಡಿ. ಜುಲೈ 4 ಥಿಯೇಟ್ರಿಗೆ ಬರ್ತಾ ಇದ್ದೀವಿ. ನೀವು ಬನ್ನಿ, ನಾವು ಬರ್ತೀವಿ. ಒಟ್ಟಿಗೆ ಕೂತು ಸಿನಿಮಾ ನೋಡೋಣ. ಸಿನಿಮಾ ಆದಮೇಲೆ ಸಿನಿಮಾ ಬಗ್ಗೆ ಚರ್ಚೆ ಮಾಡೋಣ. ನಿಮಗೆ ಸಿನಿಮಾ ಇಷ್ಟ ಆದರೆ ಫ್ರೆಂಡ್ಸು, ಫ್ಯಾಮಿಲಿ ಎಲ್ರಿಗೂ ಹೇಳಿ, ಜೊತೆಗೆ ನಾಲ್ಕು ಜನಕ್ಕೆ ಪ್ರಮೋಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿನಿಮಾ ಇಷ್ಟ ಆಗಲಿಲ್ಲ ಅಂದರೆ ನಿಮ್ಗೆ ಏನು ಅನಿಸುತ್ತೋ ಅದೇ ಅನಿಸಿಕೆನ ನಮಗೆ ಹೇಳಿ ಅಂತ ಕೇಳೋಕೆ ಇಷ್ಟಪಡ್ತೀವಿ. ಜುಲೈ 4 ಥಿಯೇಟ್ರಿಗೆ ಬನ್ನಿ.